ನಮಸ್ಕಾರ ಇದ್ದವರು, ಹೇಗಿದ್ರಿ? ನಾವು ಬಂದಿವತ್ತ ಸಣ್ಣಕ್ಕಿ ಡ್ಯಾಮ್ಗ. ಈಗ ನೋಡ್ರಿ, ಜನ ಸಾಗರ ತುಂಬೈತಿ ಡ್ಯಾಮ್. ಈ ತರ ಹೆವಿ ಆಗೈತಿ ಡ್ಯಾಮ. ನೋಡ್ಬೋದು ನೀವು ಯಾವ ತರ ಡ್ಯಾಮ್ನ ಕಟ್ಟಾರ ಅಂತೇಳಿ. ಎಲ್ಲಿ ನೋಡ್ತೀರಿ ಅಲ್ಲಿ ಎಲ್ಲ ಮೀನು ಹಿಡ್ಲಕ್ಕ ಜನಗಳು ತುಂಬ್ಕೊಂಡು ಕುಂತಾರ. ಯಾಕಂದ್ರೆ ಈ ಡ್ಯಾಮ್ ಸ್ವಲ್ಪ ನೀರು ಕಮ್ಮಿ ಆಗೈತಲ್ಲ, ಆ ಕಾರಣಕ್ಕೆ ಎಲ್ಲಿ ಬೇಕಲ್ಲೆಲ್ಲ ಜನಗಳು ಮೀನು ಹಿಡ್ಲಕತ್ತಾರ. ನಾವು ಒಂದು 2 ಕೆಜಿ ಮೀನು ತೊಗೊಂಡು ಹೋಗ್ಬೇಕಂತ ಬಂದಿದ್ವಿ. ಈ ಸಣ್ಣಕ್ಕಿ ಯಾಕೆ ಬಂದಿವಪ್ಪ ಅಂದ್ರೆ, ನಾವು ಇಲ್ಲೇ ಕೆಲಸ ಮಾಡ್ಲಾಕತ್ತೀವಿ, ಶಾಬದಿ ಹತ್ರ ಕೆಲಸ ಮಾಡ್ಲಾಕತ್ತೀವಿ. ಯಾಕಂದ್ರೆ ಯೂಟ್ಯೂಬ್ ನಂಬ್ಕೊಂಡು ಕಶೆ ನಾವು ಇದು ಮಾಡೋಕ್ಕಾಗಲ್ಲ. ಯೂಟ್ಯೂಬ್ದು ಅರ್ನಿಂಗ್ ನಮ್ದು ಏನಿಲ್ಲ, ಎಲ್ಲ ಕಡೆ ಸಬ್ಸ್ಕ್ರೈಬ್ ಇರೋದು ಒಂದು 200. ಯಾಕಂದ್ರೆ ಜನಗಳು ವಿಡಿಯೋ ನೋಡ್ತಾರೆ ಹೊರ್ತೀವಿ, ಸಬ್ಸ್ಕ್ರೈಬ್ ಮಾಡಲ್ಲ. ಹಾಗಾಗಿ ನಾವು ಇಲ್ಲಿಗೆ ಬಂದ್ವಿ ಸಣ್ಣಕ್ಕಿ ಡ್ಯಾಮ್ಗೆ. ಸುಮ್ಮ ಬಂದಿದ್ವಿ ಹಂಗೆ, ಸುಮ್ಮನೆ ಕೆಲಸ ಇರಲಿಲ್ಲ ಇವತ್ತು, ನೋಡ್ಕೊಂಡು ಹೋಗೋಣ ಬಂದಿದ್ವಿ. ನೀರು ನೋಡ್ರಿ ಯಾವ ಥರ ರಭಸದಂದ್ರ ಸ್ಪೀಡು, ನೀವು ಊಹೆ ಮಾಡೋಕ್ಕಾಗಲ್ಲ. ಇಲ್ಲಿ ಏನಾರು ನೀವು ಸಿಕ್ಕಾಕೊಂಡ್ರ ನಿಮ್ಮ ಮೂಳೆಗಳೆಲ್ಲ ಪುಡಿ ಪುಡಿ ಹಾಕ್ಬೇಕು, ಆ ಥರ ನೀರನ್ನ ರಭಸೈತಿ ಇಲ್ಲಿ. ಒಂದೇ ಗೇಟ್ನ ಓಪನ್ ಮಾಡಿರೋದವ್ರು, ಜಾಸ್ತಿ ಏನು ಓಪನ್ ಮಾಡಿಲ್ಲ. ಸದ್ಯಕ್ಕೆ ಈ ಥರ ಐತಿ. ಎಲ್ಲಿ ನೋಡ್ತೀರಿ ಎಲ್ಲ ಜನಗಳು, ನೀವು ನೋಡ್ಬೋದು. ಅಲ್ಲಿ ಜೂಮ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡ್ರಿ, ಎಲ್ಲ ಜನಗಳು ಬಲೆ ಹಿಡ್ಕೊಂಡು ಬಲೆ ಹಿಡ್ಕೊಂಡು ಮೀನು ಹಿಡ್ಲಾಕ ಕುಂತ್ಕೊಂಡ್ರ. ಎಷ್ಟು ಸಿಕ್ಕೋ ಎಷ್ಟಿಲ್ಲ ಗೊತ್ತಿಲ್ಲ. ಅಲ್ಲಿ ನಮ್ಗೆ ಹೋಗಕ್ಕೆ ಹೆಂಗೆ ಹೋಗ್ಬೋದು ಅಂತೇಳಿ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ನಾವು ಇಲ್ಲೇ ಡ್ಯಾಮ್ ಹತ್ರ ಮೇಲೆ ನಿಂತ್ಕೊಂಡು ವಿಡಿಯೋ ಮಾಡಿ ನೋಡ್ರಿ ಯಾವ ಥರ ಇದೆ ಡ್ಯಾಮ್. ನೀವು ಈ ಸಲ ಜಾಸ್ತಿ ಮಳೆ ಆಗಿರೋದ್ರಿಂದ ಅದೇನು ಅಲ್ಲಿ ಯಾವ್ದು ಇನ್ನೊಂದು ದೇವಸ್ಥಾನ ಕಾಣಿಸ್ತೈತಿ. ಆ ದೇವಸ್ಥಾನ ಯಾವ್ದತ್ ನಮ್ಗೆ ಗೊತ್ತಿಲ್ಲ. ಅಲ್ಲಿ ಹೋಗ್ಬೇಕು, ಹೋಗ್ತೀವಿ ನೋಡೋಣ. ಸದ್ಯಕ್ಕೆ ಇಷ್ಟು ಇಲ್ಲಿ ಬಂದಿದ್ದೀವಿ. ಟೈಮ್ ಸಿಕ್ಕರೆ ಅಷ್ಟು ನಿಮ್ಗೆ ತೋರಿಸ್ತೀನಿ. ದೇವಸ್ಥಾನ ಚೆನ್ನಾಗದೆ ದೇವಸ್ಥಾನ. ಸದ್ಯಕ್ಕೆ ನೋಡ್ರಿ, ಎಲ್ಲಾ ಮೀನುಗಾರಗಳು ಆಮೇಲೆ ಊರು ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ಮೀನು ಹಿಡ್ಲಕತ್ತಾರ. ನಾವು ಇವತ್ತ ಸುಮ್ನೆ ಖಾಲಿ ಕೂತ್ಕೊಂಡಿದೀವಲ್ಲ, ಇನ್ನೇನ್ ಮಾಡೋದಂತ ಹೇಳಕ್ಕೆ ಬಂದೀವಿ ನೋಡ್ಲಕ್ಕ. ಯಾರ್ಯಾರ ನಮ್ಮ ವಿಡಿಯೋಗಳು ನೋಡಕತ್ತೀರಿ, ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ರಿ. ನೋಡ್ತೀರಿ ಹಾಗೆ ಮೇಲೆ ಎದ್ದು ಬಿಡ್ತೀರಿ. ಸ್ವಲ್ಪ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ ದಯವಿಟ್ಟು. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಗ ಸ್ವಲ್ಪ ಏನೋ ಒಂದು ಮೋಟಿವೇಶನ್, ಆಮೇಲೆ ವಿಡಿಯೋ ಮಾಡಕ್ ಇದನ್ನು ಇನ್ನೊಂದು ಮತ್ತೊಂದಾಗೋದು. ನೋಡ್ರಿ, ವಿಡಿಯೋಗಳು ಚೆನ್ನಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಗೇನು ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಇಲ್ಲ, ಯಾಕಂದ್ರೆ ಬಡವ್ರ ಮಕ್ಕಳು ಬೆಳಿಬೇಕು. ನೀವು ಬೆಳೆಸಿದ್ರೆ ನಾವು ಬೆಳೆಯಕ್ಕಾಗೋದು. ಹಾಗಾಗಿ ನಿಮ್ಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ರಿ ಅಂತೇಳಿ ದಯವಿಟ್ಟು ಕೇಳ್ಕೊತಾ ಇರೋದು. ನೋಡ್ರಿ ಯಾವ ತರ ಡ್ಯಾಮ್ನ ಯಾವ ತರ ಅದ ಅಂದ್ರೆ, ಬರ್ರಿ ನಿಮ್ಗೆ ಈ ಕಡೆ ತೋರಿಸ್ತೀನಿ ಹಂಗೆ. ನೋಡ್ರಿ, ಗೇಟ್ಗಳು ಯಾವ ತರ ಅದ ನೋಡ್ರಿ. ಎಲ್ಲ ಮಿಷಿನರಿಗಳು, ಏನು ನಾವು ಕೈಲಿ ಮುಟ್ಟಂಗಿಲ್ಲ, ಎಲ್ಲ ಮಿಷಿನರಿಗಳು ಇರೋದು. ನಮ್ಮ ಫ್ರೆಂಡ್ ಒಬ್ಬ, ನಾನೊಬ್ಬ ಬಂದೀವಿ.
ನೋಡ್ರಿ, ಎಷ್ಟೋ ಗೇಟ್ಗಳು ಅದಾವ ಇವು. ನಾವು ಎಣಿಸಿಲ್ಲ ಗೇಟ್ಗಳು, ಈಗ ಜಸ್ಟ್ ಬಂದಿದೀವಿ. ಎಲ್ಲಾ ಗೇಟ್ಗಳು ಕ್ಲೋಸ್ ಅದಾವ. ಅವರೇ ನಮ್ಮ ಫ್ರೆಂಡ್ ಮಲ್ಲಿಕಾರ್ಜುನ್ ಅಂತೇಳಿ. ಬಂದೀವಿ ನೋಡ್ರಿ, ಈ ತರ ಡ್ಯಾಮ್ನ ನಿರ್ಮಾಣ. ಇದು ಭೀಮಾ ನದಿ ಇದು. ಇದ್ರದ್ದು ಸಣ್ಣಕ್ಕಿ ಡ್ಯಾಮ್ ಅಂತ ಕರೀತಾರ. ಇದ್ರ ಪೂರ್ತಿ ಹೆಸರು ನಮ್ಗೆ ಗೊತ್ತಿಲ್ಲ. ಒಟ್ನಲ್ಲಿ ಇದು ಭೀಮಾ ನದಿ ಸರೋವರ ಇದು. ಹಾಗಾಗಿ ಸದ್ಯಕ್ಕೆ ಇಷ್ಟು ಹೇಳಕ್ ಬಯಸ್ತೀನಿ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ದುಡ್ಡು ಹೋಗಲ್ಲ, ಇನ್ನೊಂದು ಮತ್ತೊಂದು ಹೋಗಲ್ಲ. ಅಟ್ಲೀಸ್ಟ್ ಒಂದು ನಿಮ್ಮ ಪ್ರೀತಿ ಇದು ಪ್ರೋತ್ಸಾಹ ನಮ್ಮ ಜೊತೆ ಇರ್ಲಿ ಅಂತ ಹೇಳಿ ನಿಮ್ಮ ಹತ್ರ ಕೇಳ್ಕೊತಾ ಇದೀನಿ. ನೋಡ್ರಿ, ಇದೊಂದೇ ಗೇಟ್ ಎತ್ತಿರೋದವ್ರು, ಇನ್ ಯಾವ ಗೇಟ್ ಎತ್ತಿಲ್ಲ ನೋಡ್ರಿ. ನೀವು ಎಲ್ಲಾ ಕಡೆ ನೋಡ್ರಿ, ಯಾವ ಗೇಟ್ ಎತ್ತಿಲ್ಲ, ಇದೊಂದೇ ಗೇಟ್ ಎತ್ತಿರೋದವ್ರು. ಅದು ಗೇಟ್ ಫುಲ್ ಎತ್ತಿಲ್ಲ, ಸುಮ್ನೆ ಹಾಫ್ ಎತ್ತಿರೋದು. ಹಾಫ್ ಅಲ್ಲೇ ನೋಡ್ರಿ ಯಾವ ತರ ನೀರು ಹೋಗ್ತಾ ಇದೆ ಅಂತ. ನೋಡ್ರಿ ಅಲ್ಲಿ ಮಧ್ಯೆ ಒಂದ್ ಗೇಟ್ ಎತ್ತಿರೋದು ಇಲ್ಲಿ ನೋಡ್ರಿ, ಒಂದೇ ಗೇಟ್ ಎತ್ತಿರೋದು. ನೀರ್ ನೋಡ್ರಿ, ಅದು ಪೂರ್ತಿ ಎತ್ತಿಲ್ಲ, ಹಾಫ್ ಎತ್ತವ್ರೆ. ಅಲ್ಲಿ ನೋಡ್ರಿ, ಒಂದು ಏಡಿ ಸತ್ತು ಯಾವ ತರ ಆಗಿದೆ ಅಂದ್ರೆ ನೋಡ್ರಿ, ಅದ್ ಎಷ್ಟು ದೊಡ್ಡದಿರ್ಬೋದು, ಅದ್ರ ಮೂಳೆಗಳೇ ಈ ತರ ಅವೆ ಅಂದ್ರೆ ಅದು ಏಡಿ ಯಾವ ತರ ದೊಡ್ಡದಿರ್ಬೋದು ಲೆಕ್ಕ ಹಾಕೊಳ್ಳಿ ನೀವು. ಎಲ್ಲ ಮೇಲ್ಗಡೆ ಎಲ್ಲ ಏಡಿಗಳ ಮೂಳೆಗಳೇ ಬಿದ್ದವೆ. ಅಯ್ಯೋ ಗುರು, ಎಲ್ಲ ಏಡಿಗಳ ಸತ್ ಬಿದ್ದಿರೋದು ಇಲ್ಲಿ ನೋಡ್ರಿ ಗುರು. ನೋಡಿ, ಎಲ್ಲ ಮೇಲೆಲ್ಲ ಏಡಿಗಳೇ ಬಿದ್ದಿರೋದು, ಗೇಟ್ ಮೇಲ್ಗಡೆ ಎಲ್ಲ. ನೋಡ್ರಿ, ನೀರು ರಭಸ ಯಾವ ತರ ಅಂದ್ರೆ ಈ ಕಡೆ ತೋರಿಸ್ತೀನಿ ನಿಮ್ಗೆ. ಈ ಏಟು ನೀರಿನ ರಭಸದ ಏಟು ಏನಾದ್ರು ಬಿದ್ರೆ ಆ ಮೂಳೆಗಳೆಲ್ಲ ಪುಡಿ ಪುಡಿ. ನಿಮ್ಗೆ ಕಾಮನ್ ಬಿಲ್ ಕಾಣಿಸ್ತಾ ಇದ್ದದ ಅಲ್ಲಿಂದ ಅಲ್ಲಿ ನೋಡ್ರಿ, ಯಾವ ತರ ಕಾಮನ್ ಬಿಲ್ ಕಾಣಿಸ್ತಾ ಇದ್ದದು ಗುರು. ನೋಡ್ರಿ ಗುರು, ಕಾಮನ್ ಬಿಲ್ ನಾ ನೋಡ್ರಿ, ನೀರ್ ಯಾವ ತರ ಹೋಗ್ತಾ ಇದೆ ನೋಡ್ರಿ. ಅಲ್ಲಿ ಏನಾದ್ರು ಸಿಕ್ಕಾಕೊಂಡ್ರೆ ಅಷ್ಟೇ ಶಿವ, ನಿಮ್ಮ ಹೆಣ ಸನಿಯಕ್ಕ ನಾಪತ್ತೆನೆ ಆಗೋದು. ಬಡ್ದು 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 ಬಾಯಿಗೆ ಹಾಕೊಂಡ್ಬಿಡ್ತದೆ. ನೋಡ್ರಿ ಯಾವ ತರ ಇದೆ ಅಂತ ನೋಡ್ರಪ್ಪ ಗುರುವೇ. ಈ ತರ ಡ್ಯಾಮ್ ಇರೋದು ಇದು. ವಾ, ಸೂಪರ್ ಗುರು.